Hi friends, welcome to KPS Property in Mysuru. ನಾನಿವತ್ತು ನಿಮಗೆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಮೂಡ ಅಲಾಟೆಡು 30-40 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. 3 BHK fully furnished ಇದೆ. Pillar construction, south facing site, east door ಮಾಡಿದ್ದಾರೆ. ವಿಜಯನಗರ ಫೋರ್ತ್ ಸೆಕೆಂಡ್ ಫೇಸಲ್ಲಿ ಬರುತ್ತೆ. ಮೂಡ ಅಲಾಟೆಡು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲೇಬಿಲಿಟಿ ಇದೆ. ನಿಮಗೆ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನಲ್ಲಿ ಮಾಡಿರುವಂಥ ಮನೆ ಇದು. ಇದು ಯಾವ್ಯಾವ ರೀತಿ ಇದೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ಥರ ನಿಮಗೆ ಸ್ಪೇಸ್ನ ಯೂಟಿಲೈಸ್ ಮಾಡಿದ್ದಾರೆ, ಎಲ್ಲ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ ಕಾರ್ ನಿಲ್ಲಿಸ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರು ನಿಲ್ಲಿಸ್ಕೋಬೋದು, ಇನ್ಸೈಡು ಕೂಡ ನಿಲ್ಲಿಸ್ಕೋಬೋದು. ಇದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನಗೆ ಇದನ್ನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದಾಗ ನನಗೆ ಸುಮಾರು ಜನ ಕಮೆಂಟ್ ಮಾಡಿದರು, ಸರ್ ನನಗೆ ಈ ಮನೆ ಫುಲ್ ವೀಡಿಯೋ ಯಾವಾಗ ಮಾಡ್ತೀರಾ ಹೇಳಿ ಸರ್ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದರು. ಅವ್ರಿಗೆ ಈ ಒಂದು ವೀಡಿಯೋನ ಫುಲ್ ಮಾಡ್ತಾಯಿದ್ದೀನಿ. ನೋಡ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಒಂದೇನೋ ಒಂದು ವೀಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ ಆ ವಿಡಿಯೋಗೆ ರೆಸ್ಪಾನ್ಸ್ ಬಂದು ಸಪೋರ್ಟ್ ಬಂತು ಅಂದರೆ ನಮ್ಮ ಮೈಂಡ್ ಇನ್ನೂ ಗ್ರೋತ್ ಆಗುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಮಾಡಬೇಕು, ನೋಡ್ತಾ ಇದ್ದಾರೆ ಜನಗಳು, ಸಪೋರ್ಟ್ ಆಗ್ತಿದೆ ನನಗೂ ಅಂತ ಒಂದು ಕಾನ್ಫಿಡೆನ್ಸ್ ಬರಬೇಕು. ಹಾಗಾಗಿ ನಾನು ಎಲ್ಲ ವೀಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ಕೊತೀನಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಿಮಗೇನು ಅದರಲ್ಲಿ ಲಾಸ್ ಆಗಲ್ಲ. ಸಬ್ಸ್ಕ್ರೈಬ್ ಆದರೆ ನನಗೆ ಒಂದೊಂದು ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೋಡಿ, ಇದು ನಿಮಗೆ ಕಾರ್ ನಿಲ್ಲಿಸ್ಕೊಳ್ಳೋದಕ್ಕೆ ಸ್ಪೇಸು. ಹಾಗೆ ಇಲ್ಲಿ 2 ಅಡಿ ಜಾಗ ಬಿಟ್ಟಿದ್ದಾರೆ ಸುತ್ತ, ಗಾಳಿ ಬೆಳಕು ಬೇಕಲ್ಲ ಹಾಗಾಗಿ. ಇದು ಸೌತ್ ಫೇಸಿಂಗ್ ಸೈಟ್ ಇದೆ, ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ಹಾಲ್ ಟೀಕ್ ಯೂಸ್ ಮಾಡಿದ್ದಾರೆ, ಹಾಗೆ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ನಿಮಗೆ ಸಂಪ್ ಬರುತ್ತೆ, 10,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಇಲ್ಲಿ ಸೇಫ್ಟಿ ಡೋರ್ ಹಾಕಿದ್ದಾರೆ, ಈ ಹಿಂದ್ಗಡೆನೂ ಕೂಡ ಬರ್ಬೋದು. ನೋಡಿ, ಇದು ಮೇನ್ ಡೋರು ಈಸ್ಟ್ಗಿದೆ. ಡಿಸೈನ್ ಮಾಡಿದ್ದಾರೆ ಮೇನ್ ಡೋರ್ಗೆ ಟೀಕು, ಪಕ್ಕ ವಾಸ್ತು ಇರುವಂಥ ಮನೆ ಇದು. ಹಾಗೆ ಪ್ರೈಸ್ ಬಂದು ನಿಮಗೆ 1 ಕೋಟಿ 90 ಲಕ್ಷ ಹೇಳ್ತಿದ್ದಾರೆ. ನೆಗೋಷಿಯಬಲ್ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ನೆಗೋಷಿಯಬಲ್ ಅಂದರೆ 20 ಲಕ್ಷ 30 ಲಕ್ಷ ನೆಗೋಷಿಯಬಲ್ ಆಗಲ್ಲ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಗ್ರಾನೈಟ್ ಫ್ಲೋರಿಂಗ್ ಇದೆ, ಹಾಗೆ ಒಂದು ಸ್ಪೇಸಿಯಸ್ಸು ಲಿವಿಂಗ್ ಏರಿಯಾ, ಹಾಗೆ TV cabinet, POP ಕೂಡ ಮಾಡಿದ್ದಾರೆ.
ನಿಮಗೆ ತುಂಬ ಸ್ಪೇಸಿಯಸ್ ಆಗಿದೆ. ಹಾಗೆ ಪೂಜಾ ರೂಮ್ ಕೂಡ ಕೆಲವೊಬ್ಬರು ಕೇಳ್ತಾಯಿದ್ರು, ಸರ್ ಈಸ್ಟ್ ಫೇಸಿಂಗಲ್ಲಿ ಅಲ್ಲ ಸಾರಿ ಸೌತ್ ಫೇಸಿಂಗಲ್ಲಿ is to Pooja room Pooja door ಇರೋವಂಥ ಮನೆಗಳನ್ನ ವೀಡಿಯೋ ಮಾಡಿ ಸರ್ ಅಂತ. ಅವರು ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ನೋಡಿದ್ರೇ ಪೂರ್ತಿ ಅರ್ಥ ಆಗೋದು. ಲಕ್ಷ್ಮಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ದೋ ನಿನ್ನೆ ತಾನೇ ಎಲ್ಲರೂ. ಒಳ್ಳೇದಾಗಲಿ ಎಲ್ಲರಿಗೂ. ಎಲ್ಲ ಪೂಜೆ ಗ್ರ್ಯಾಂಡಾಗಿ ಮಾಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ಫ್ರಿಜ್ಗೆ ನಿಮಗೆ ಸ್ಪೇಸ್ ಬಿಟ್ಟಿದ್ದಾರೆ, ವಿಂಡೋ ಕೂಡ ಕೊಟ್ಟಿದ್ದಾರೆ. ಇದು ಬಂದು ನಿಮಗೆ ಈಗ ನಿಮಗೆ ಅಕ್ವಾಗಾರ್ಡ್ ಹಾಕ್ತಾರಲ್ಲ, ಅದಕ್ಕೆ ಇದನ್ನು ಸ್ಪೇಸ್ ಬಿಟ್ಟಿದ್ದಾರೆ. ಇಲ್ಲಿ ಅಕ್ವಾಗಾರ್ಡ್ ಯೂಸ್ ಮಾಡ್ಬೋದು. ಹಾಗೆ ವಾಷಿಂಗ್ ಮಿಷಿನ್ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಇಲ್ಲಿ ನಿಮಗೆ ಅಕ್ವಾಗಾರ್ಡ್ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಫ್ರಿಜ್ಗೆ ಪಾಯಿಂಟ್ ಕೊಟ್ಟಿದ್ದಾರೆ. ಮೇಲೆಲ್ಲ ಕಬೋರ್ಡ್ಸ್ ಮಾಡಿದ್ದಾರೆ. ಪ್ರೈಸು 1 ಕೋಟಿ 90 ಲಕ್ಷ ಹೇಳ್ತಾರೆ, ನೆಗೋಷಿಯಬಲು. ಇಲ್ಲಿ ನಿಮಗೆ ಡೈನಿಂಗ್ ಸ್ಪೇಸ್ನ ಯುಟಿಲೈಸ್ ಮಾಡಿದ್ದಾರೆ. ಏಕೆಂದರೆ ನಿಮಗೆ ಇಲ್ಲಿ ಒಂದು ಒಂದು ಇಂಚು ಜಾಗನೂ ಪ್ಲ್ಯಾನ್ ಮಾಡಿ ಮಾಡಿದ್ರೆ ನಿಮಗೆ ತುಂಬ ನೀಟಾಗಿ ಬರುತ್ತೆ. ಮನೆ ತೊಗೊಳ್ಳೋರೇ ವಿಡಿಯೋ ನೋಡಬೇಕು ಅಂತ ಏನಿಲ್ಲ, ಮನೆ ಕಟ್ಸೋರು ಕೂಡ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಏಕೆಂದರೆ ನಾನು ಇವಾಗ ಚೆಕ್ಔಟ್ ಮಾಡ್ತಾಯಿದ್ದೀನಿ ನನ್ನ ಚಾನಲಲ್ಲಿ. ಬರೀ 20%, 100% 20% ಸಬ್ಸ್ಕ್ರೈಬ್ ಆಗಿರೋರು ವೀಡಿಯೋ ನೋಡ್ತಿದ್ದಾರೆ. ಇನ್ನು 80% ಬಂದು ಸಬ್ಸ್ಕ್ರೈಬ್ ಆಗದಂತೆ ವಿಡಿಯೋ ನೋಡ್ತಾ ಇದ್ದಾರೆ. ವಿಡಿಯೋ ರನ್ ಆಗ್ತಿದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ಒಂದು ನಂಬರ್ಸು ಆ್ಯಡ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಕೆಳಗಡೆ ಇರುವಂಥ ರೂಮು. ಇದಕ್ಕೂ ಕೂಡ POP ಮಾಡಿದ್ದಾರೆ. 10 ಬೈ 12 ಇದೆ ರೂಮು. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ ಪೂಜಾ ರೂಮ್ ಆವಾಗಲೇ ನಾನು ನಿಮಗೆ ತೋರಿಸ್ದೆ. ಪೂಜಾ ರೂಮು ಒಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ನ ಬಿಟ್ಟಿದ್ದಾರೆ. ಏಕೆಂದರೆ ಕೆಲವೊಂದು ಕಡೆ ಪೂಜಾ ರೂಮ್ನ ತುಂಬ ಚಿಕ್ಕದು ಮಾಡಿಬಿಡ್ತಾರೆ. ಹಾಗಾಗಿ ನೀವು ನೋಡಿ, ಒಬ್ಬರು ಕೂತು ಪೂಜೆ ಮಾಡ್ಬೋದು. ಮಾರ್ಬಲ್ಸ್ ಹಾಕಿದ್ದಾರೆ ಅದಕ್ಕೆ. ಮೇಲೆ ನಿಮಗೆ ಸ್ಕೈ ಟಾಪ್ ಓಪನ್ ಬಿಟ್ಟಿದ್ದಾರೆ. ಪೂಜಾ ರೂಮ್ ತುಂಬ ನೀಟಾಗಿ ಒಂದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಿಮಗೆ ಹಿಂದೆ ಯುಟಿಲಿಟಿ ಇದೆ. ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಇದೆ. ವಾಷಿಂಗ್ ಮಿಷಿನ್ಗೆ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹೇಳ್ತಾ ಹೋದರೆ ತುಂಬ ಲಾಂಗ್ ಆಗಿಬಿಡುತ್ತೆ ವಿಡಿಯೋ. ನಾನು ಅದಕ್ಕೇ ನನಗೆ ಕೆಲವೊಬ್ಬರು ಸರ್ ಚೆನ್ನಾಗಿ ಎಕ್ಸ್ಪ್ಲೇಷನ್ ಮಾಡ್ತೀರಾ ಸರ್ ಅಂತ ಹೇಳ್ತಾಯಿದ್ರು, ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀರಾ ಅಂತ. ಅದೇ ಥರ ನಾನು ಕಂಟಿನ್ಯೂ ಮಾಡ್ತೀನಿ, ತುಂಬ ಎಳೆಯೋದು ಬೇಡ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ, ಹಾಗೆ ವೆಸ್ಟರ್ನ್ ಕಮೋಡ್ ಇದೆ. ಇಲ್ಲಿ ಯುಟಿಲಿಟಿ ಇದೆ ಅಂತ ನಾನು ನಿಮ್ಗೆ ಹೇಳಿದೆ, ತೋರಿಸ್ಬಿಡ್ತೀನಿ ಅದನ್ನು ಕೂಡ. ಏಕೆಂದರೆ ನಾನು ಯಾವುದನ್ನು ತೋರಿಸಿಲ್ಲ ಅದನ್ನೇ ಕೇಳ್ತಾರೆ, ಹಾಗಾಗಿ ಅದನ್ನು ಕವರ್ ಮಾಡಿಬಿಡ್ತೀನಿ. ನೋಡಿ, ಇಲ್ಲಿ ನಿಮಗೆ ಸಂಪು ಇದೆ, ಬೋರು ಇದೆ. ನಾನು ಹಿಂದೆ ಮುಂದೆ ಬೋರ್ ತೋರಿಸ್ದೆ, ಇಲ್ಲಿ ಸಂಪಿದೆ.
ಹಾಗೆ ಇಲ್ಲಿ ಒಂದು ಇಂಡಿಯನ್ ಟಾಯ್ಲೆಟ್ ಮಾಡಿದ್ದಾರೆ. ಎಲ್ಲ ಥಿಂಗ್ಸ್ ಇಟ್ಟಿದ್ದಾರೆ, ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ. ಈಗ ನಾವು ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇಲ್ಲಿ ನೋಡಿ, ನಿಮಗೆ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಹಾಗೆ ಸ್ಕೈ ಟಾಪ್ ಓಪನ್ ಬಿಟ್ಟಿದ್ದಾರೆ ಅಂತ ನಾನು ನಿಮ್ಗೆ ಹೇಳಿದೆ. ತುಂಬ ಸ್ಪೇಸಿಯಸ್ ಆಗಿದೆ ಸ್ಟೆಪ್ಸು. ಯಾಕೆಂದರೆ ಕೆಲವೊಂದು ಕಡೆ ಚಿಕ್ಕದು ಮಾಡಿಬಿಟ್ಟಿರ್ತಾರೆ, ಕಸ್ಟಮರ್ಗಳು ಅದನ್ನು ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ. ಏಕೆಂದರೆ ಎಲ್ಲ ಒಂದೇ ಥರ ಮನೆಗಳನ್ನ ಕಟ್ಟಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಪ್ಲ್ಯಾನ್ ಇರುತ್ತೆ. ಇಲ್ಲಿ ಮೇಲ್ಗಡೆ ಬಂದರೆ ಒಂದು ಸ್ಮಾಲ್ ಹಾಲ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಹೋದರೆ ಒಂದು ರೂಮ್ ಇದೆ, ಇದನ್ನು ಆಮೇಲೆ ತೋರಿಸ್ತೀನಿ. ಈಗ ನಾನು ರೈಟಲ್ಲಿರೋ ಮಾಸ್ಟರ್ ಬೆಡ್ರೂಮ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ ನನ್ನ ವೀಡಿಯೋಸ್ ಯಾವ ಥರ ಬರ್ತಿದೆ ಸ್ವಲ್ಪ ನನಗೆ ಫೀಡ್ಬ್ಯಾಕ್ ಕೊಡಿ. ಪ್ರೀವಿಯಸ್ ವೀಡಿಯೋದಲ್ಲಿ ಕೇಳ್ತಾ ಇದೆ, ಸ್ವಲ್ಪ ಫೀಡ್ಬ್ಯಾಕ್ ಬರಲಿ. ಏಕೆಂದರೆ ನೀವು ನೋಡ್ತಿರೋದು ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡಿ. ಏನಾದ್ರು ತಪ್ಪಿದರೆ ಹೇಳಿ, ಕರೆಕ್ಷನ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬರ್ತಿದ್ರು, ಚೆನ್ನಾಗಿದೆ ಅಂತ ಅಂದ್ರೆ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ. ಸ್ಲೈಡಿಂಗ್ ವಾರ್ಡ್ರೋಬು, ಇದಕ್ಕೂ POP ಮಾಡಿದ್ದಾರೆ. ಹಾಗೆ ಕಾಟ್ ಕೂಡ ಮಾಡಿದ್ದಾರೆ, ವಿತ್ ಅಟ್ಯಾಚ್ ಇದೆ, ವಾಲ್ ಮೌಂಟೆಡು. ಎಂಟೈರ್ ಬಿಲ್ಡಿಂಗು ನಿಮಗೆ ಜಾಗ್ವಾರ್ ಫಿಟ್ಟಿಂಗ್ನ ಯೂಸ್ ಮಾಡಿದ್ದಾರೆ. ಒಂದು ಲೋ ಬಜೆಟ್ ಅಂತಲೇ ಹೇಳ್ಬೋದು. ಏಕೆಂದರೆ ವಿಜಯನಗರ ಫೋರ್ ಸ್ಟೇಜ್ ಮರಿಮಲ್ಲಪ್ಪ ಕಾಂಪೌಂಡ್ ಹತ್ರ ನಿಮಗೆ ಡುಪ್ಲೆಕ್ಸ್ಗೆ 2 ಕೋಟಿ 10 ಲಕ್ಷ ಹೇಳ್ತಿದ್ದಾರೆ. ಹಾಗಾಗಿ ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. KPS Properties in Mysuru, Pradeep ಅಂದ್ಬಿಟ್ಟು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಹಾಗೆ ನನಗೆ ಇನ್ನೂ ಸುಮಾರು ಜನ ಕಾಲ್ ಮಾಡ್ತಾ ಇರ್ತಾರೆ, ಸರ್, ನನಗೆ 30 ಲಕ್ಷದಲ್ಲಿ ಮನೆ ಬೇಕು ಸರ್ ಅಂತ. ದಯವಿಟ್ಟು 30 ಲಕ್ಷದಲ್ಲಿ ಎಲ್ಲೂ ಮನೆಗಳು ಸಿಗಲ್ಲ. ಸಿಗ್ತಾ ಇದೆ ಅಂತಂದರೆ ಅದು ಪ್ರಾಪರ್ಟಿಗಳು ಡಾಕ್ಯುಮೆಂಟ್ ನೋಡ್ಬಿಟ್ಟು ತೊಗೊಳ್ಳಿ. ಏಕೆಂದರೆ ಕೆಲವೊಬ್ರಿಗೆ ಕಮ್ಮಿ ಸಿಕ್ತು ಅಂದ್ಬಿಟ್ಟು ಬೇಗ ಹೋಗಿ ಅಡ್ವಾನ್ಸ್ ಕೊಟ್ಟು ತೊಗೊಳ್ಬಿಡ್ತಾರೆ ಯಾರಿಗೂ ಹೇಳ್ದಂಗೆ. ಅವಾಗೇನಾಗುತ್ತೆ, ಡಾಕ್ಯುಮೆಂಟ್ಗಳು ಕ್ಲಿಯರ್ ಇರಲ್ಲ. ಆ ಥರ ಮೋಸ ಹೋಗಬೇಡಿ ದಯವಿಟ್ಟು. ನೋಡಿ, ಇದು ಮೂರನೇ ಬೆಡ್ರೂಮು. ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ, ಇದಕ್ಕೂ ಕೂಡ POP ಮಾಡಿದ್ದಾರೆ. ಹಾಗೆ ನಿಮಗೆ ಗ್ಲಾಸಿ ಫಿನಿಶ್ ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ. ಬೇಬಿ ಪಿಂಕ್ ಅಂತಲೇ ಹೇಳ್ಬೋದು ಇದನ್ನು. ಸಾಕಷ್ಟು ವಾರ್ಡ್ರೋಬ್ಸ್ನ ಮಾಡಿದ್ದಾರೆ. ಇಲ್ಲಿ ಕೂಡ ನಿಮಗೆ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇಲ್ಲೂ ಕೂಡ ನಿಮಗೆ ಡ್ರೆಸ್ಸಿಂಗ್ ಟೇಬಲ್, ಮಿರರ್ ಕೂಡ ಇಲ್ಲಿ ಮಾಡಿದ್ದಾರೆ. ಹಾಗೆ ಅಟ್ಯಾಚ್ ಕೂಡ ಇದೆ. ಇಲ್ಲಿ ನಾನು ನಿಮಗೆ ಕಾಟ್ ತೋರಿಸ್ಬಿಡ್ತೀನಿ, ಕಿಂಗ್ ಸೈಜ್ ಕಾಟು.
ಹೇಳ್ತಾ ಹೋದರೆ ತುಂಬ ಲಾಂಗ್ ಆಗುತ್ತೆ, ಆದರೂ ಕವರೇಜ್ ಮಾಡ್ತೀನಿ. ನೋಡಿ, ನಿಮಗೆ ವಿಂಡೋ ಇಟ್ಟು ನಿಮಗೆ ಬಾತ್ರೂಮ್ಗೆ ತುಂಬ ಗಾಳಿ ಸ್ಪೇಸ್. ಏಕೆಂದರೆ ಬಾತ್ರೂಮಲ್ಲಿ ನಿಮಗೆ ವಿಂಡೋ ಇತ್ತು ಅಂದರೆ ನಿಮಗೆ ಸ್ಮೆಲ್ ಬರಲ್ಲ, ಎಲ್ಲ ನಿಮಗೆ ಏರ್ ಔಟ್ ಆಗ್ತಾ ಇರ್ತದೆ. ಕೆಲವೊಬ್ಬರು ವಿಂಡೋಗಳು ಇಡಲ್ಲ. ಇದನ್ನು ಪ್ರತಿಯೊಂದು ಪಾಯಿಂಟ್ಸ್ನ ಅಬ್ಸರ್ವ್ ಮಾಡಬೇಕು ನೀವು ಮನೆ ತಗೊಳ್ಳೋರು. ನೋಡಿ, ಇದು ವಾಲ್ ಮೌಂಟೆಡು, ಇದಕ್ಕೂ ಕೂಡ ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಹಾಗೆ ನಿಮಗೆ ಇಲ್ಲಿ ಒಂದು ಸ್ಟಡಿ ಟೇಬಲ್ ಕೂಡ ಮಾಡಿದರೆ. ಇದನ್ನು ತೋರಿಸ್ದೆ, ಆದರೆ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಇಲ್ಲಿ ನಿಮಗೆ ಬಾಲ್ಕನಿ, ಸ್ಟಡಿ ಟೇಬಲು. ಏಕೆಂದರೆ ನಿಮಗೆ ಒಂದು ಏನೇ ಒಂದು ಟೆನ್ಷನ್ ಇದ್ದರೂ ಬಾಲ್ಕನಿಲಿ ಒಂದು ಟೀನೋ ಕಾಫಿನೋ ಹಾಕಿದ್ರೆ ಅದರಷ್ಟು ಮಜಾ ನಿಮಗೆ ಬರೋಲ್ಲ. ಹೋಗಿ ಹೋಟ್ಲಲ್ಲಿ ಟೀ ಕುಡಿದ್ರೂ ನಮ್ಮದು ಮನೆ ಏನೋ ಒಂದು ಫೀಲಿಂಗ್ ಆಗುತ್ತೆ. ನೀವು ಮನೆ ತಗೊಂಡಾಗ ನಮ್ಮ ಮನೆ ಇಲ್ಲಿ ಕೂತು ಒಂದು ಟೀನ ಕುಡಿದ್ರೆ ಒಂದು ಫೀಲಿಂಗ್ಸೇ ಬೇರೆ ಥರ ಇರುತ್ತೆ. ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯ ಇಲ್ಲ ಬಿಡಿ, ಏಕೆಂತಂದರೆ ಅದು ಮಾಡ್ಕೊಂಡಿರೋರಿಗೆ ಗೊತ್ತಿರುತ್ತೆ. ನೋಡಿ, ಈಗ ಟೆರೆಸ್ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಯಾವ ರೀತಿ ಮಾಡಿರ್ತಾರೆ, ಎಲ್ಲಿ ನಿಮಗೆ ಟ್ಯಾಂಕ್ ಇಟ್ಟಿರ್ತಾರೆ ಅದನ್ನು ಒಂದು ನೀವು ನೋಡಿ. ಹಾಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಂತ ಹೇಳಿರ್ತಾರೆ. ಮೇಲ್ಗಡೆ ಬಂದಾಗ ನಿಮಗೆ ಪಿಲ್ಲರ್ ಫಿನಿಶಿಂಗ್ ಮಾಡಿದಾರಾ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಪಿಲ್ಲರು. ಇಲ್ಲಿ ನಿಮಗೆ ಪ್ರೆಷರ್ ಪಂಪ್ ಹಾಕಿದ್ದಾರೆ. ಹಾಗೆ ಬಟ್ಟೆ ವಾಶ್ ಮಾಡೋದಕ್ಕೆ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಪಿಲ್ಲರ್ಗಳು ಕೆಲವೊಂದು ನಿಮಗೆ ಒಳಗಡೆ ಸೇರ್ಕೊಂಡಿರುತ್ತೆ, ಇನ್ನು ಕೆಲವೊಂದು ಫಿನಿಶ್ ಮಾಡಿರ್ತಾರೆ ಈ ಥರ. ಇನ್ನು ಡ್ಯಾಂಪ್ ಪೇಂಟ್ ಆಗಬೇಕು, ಪೇಂಟ್ ಮಾಡಿಕೊಡ್ತಾರೆ. ಇಲ್ಲಿ ಟ್ಯಾಂಕ್ ಹಾಕಿದ್ದಾರೆ. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. Thank you friends, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.